ಹಾಗೆ ಮೇಲ್ಮನೆಯಲ್ಲಿ ನಮಗೆ ಬಹುಮತ ಬಾರದೇ ಇದ್ರೆ ಪಕ್ಷದ ಮತ್ತು ಸರ್ಕಾರದ ಸದುದ್ದೇಶಗಳು ಈಡೇರುವುದಕ್ಕೆ ಸ್ವಲ್ಪ ಅಡಚಣೆಯಾಗುತ್ತೆ. ಆ ಕಾರಣಕ್ಕೋಸ್ಕರ ಮೇಲ್ಮನೆಯಲ್ಲಿ ಬಹುಮತದ ಅಗತ್ಯ ನಮಗಿರೋದ್ರಿಂದ ಆ ಹೋರಾಟವನ್ನು ಪಕ್ಷವೇ ಕೈಗೆ ತೆಗೆದುಕೊಂಡಿದೆ. ಅಭ್ಯರ್ಥಿಗಳು ನಾವು ಒಂದು ರೀತಿ ಮದುಮಗಳ ತರ ಓಡಾಡ್ತಾ ಇದ್ದೇವೆ. ಈಗ ಪಕ್ಷದ ನಾಯಕರುಗಳೇ ನಮ್ಮ ಪೂರ್ತಿ ಕಾರ್ಯವನ್ನು ಶುರು ಮಾಡಿದ್ದಾರೆ. ನನ್ನ ಹಿನ್ನೆಲೆಯಲ್ಲಿ ನಾನು ಕಾರ್ಮಿಕ ಹಿನ್ನೆಲೆಯವನು. ಕಾರ್ಮಿಕ ಕ್ಷೇತ್ರದಲ್ಲಿ ಸತತವಾಗಿ 82ನೇ ಇಸ್ವಿಯಿಂದ ನೌಕರರು ಮತ್ತು ಕಾರ್ಮಿಕರ ಸಂಘಟನೆಗಳ ಮಧ್ಯೆ ಬಂದಂತೂ ಈಗಲೂ ಸಹ ನಾನು ಸಂಸದ ಶಾಸಕನಾದ ನಂತರ ಕೂಡ ನೌಕರರ ಸಂಘದ ಬಹಳಷ್ಟು ಕಡೆ ಪದಾಧಿಕಾರಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೆ. ಉದಾಹರಣೆಗೆ ಬ್ಯಾಂಕ್ ಆಫ್ ಬರೋಡಾದ ಗೌರವಾಧ್ಯಕ್ಷ ನಾನು ಈ ರಾಜ್ಯದಲ್ಲಿ. NHM ಅಂತೇಳಿ ನ್ಯಾಷನಲ್ ಹೆಲ್ತ್ ಮಿಷನ್ ಅಂತಕ್ಕಂಥ ಸುಮಾರು 32,000 ಆರೋಗ್ಯ ಇಲಾಖೆ ಕೆಲಸ ಮಾಡುವಂಥ ನೌಕರರ ಸಂಘದ ಗೌರವಾಧ್ಯಕ್ಷ. ಅತಿಥಿ ಉಪನ್ಯಾಸಕರ ಸಂಘ 3 ಇದ್ದಾವೆ, ಅದರಲ್ಲಿ ಒಂದಕ್ಕೆ ನಾನು ಗೌರವಾಧ್ಯಕ್ಷ. ಅಸಂಘಟಿತ ಕಾರ್ಮಿಕರ ಸಂಘಟನೆಯ ಗೌರವಾಧ್ಯಕ್ಷ, ಕಟ್ಟಡ ಕಾರ್ಮಿಕರ ಸಂಘಟನೆಯ ರಾಜ್ಯದ ಗೌರವಾಧ್ಯಕ್ಷ. ಈ ತರ ನೇರವಾಗಿ ನಾನು ಶಾಸಕನು ಸಂಸದನು ಆದ ನಂತರ ಸಹ ಕಾರ್ಮಿಕರ ಮತ್ತು ನೌಕರರ ಮಧ್ಯೆ ಸಂಬಂಧವನ್ನ ಸತತವಾಗಿ ಇಟ್ಕೊಂಡು ಬಂದಿದ್ದೇನೆ. ಇದೆಲ್ಲದರ ಪರಿಣಾಮವಾಗಿ ವಿಧಾನ ಪರಿಷತ್ತಿನಲ್ಲಿದ್ದಾಗ NPS OPS ಬಹಳ ದೊಡ್ಡ ಸಮಸ್ಯೆ, ನಿವೃತ್ತಿ ವೇತನದ ಬಗ್ಗೆ ಬಹಳ ದೊಡ್ಡ ಆತಂಕ ನೌಕರ ಸಮೂಹದಲ್ಲಿದೆ. ಅದರ ವಿರುದ್ಧ ಬಹಳ ಕಠಿಣವಾದಂತಹ ಕಡಾಖಂಡಿತವಾದಂತಹ ನಿಲುವುಗಳನ್ನು ತೆಗೆದುಕೊಂಡು ನಮ್ಮ ಸರ್ಕಾರ ಆಗಿತ್ತು. ಆ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿದ್ದು ನೌಕರರ ಪರವಾಗಿ. ಅತಿಥಿ ಉಪನ್ಯಾಸಕರುಗಳಿಗೆ ಕರೋನಾ ಅವಧಿಯಲ್ಲಿ ವೇತನ ಪಾವತಿ ಆಗಿರಲಿಲ್ಲ. ಬಹಳ ಕಠಿಣ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಕೆಲವು ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಆ ಸಂದರ್ಭದಲ್ಲೂ ಸಹ ನಮ್ಮ ಮಂಜುನಾಥ್ ಭಂಡಾರಿ ಅವರು ಸದನವನ್ನ ಹಿಡಿದಿಟ್ಟು ಸರ್ಕಾರ ಬದುಕುವವರೆಗೆ ಆ ವೇತನ ಕೂಡಲೇ ಬಿಡುಗಡೆ ಆಗುವವರೆಗೆ ಹೋರಾಟವನ್ನ, ಆ ಥರ ಪೌರ ಕಾರ್ಮಿಕರ ಕಾಯಮಾತಿಯಲ್ಲಿ ಸುಮಾರು 13,000 ಜನ ನೌಕರ ಕಾಯಮಾತಿ ಆಯಿತು. ಅದರಲ್ಲಿ ನನ್ನದೇ ಆದಂಥ ಪಾತ್ರವನ್ನು ಸದನದಲ್ಲಿ ಆ ಥರ ಆನೆ ಮಾವುತರ, ಫಾರೆಸ್ಟ್ ಡಿಪಾರ್ಟ್ಮೆಂಟಿನವರ, ದಿನಗೂಲಿ ನೌಕರರ, ಈ ತರ ಬಹಳ ವಿವರಕ್ಕೆ ಹೋಗದೆ ಎಲ್ಲೇ ನೌಕರರ ಮತ್ತು ಕಾರ್ಮಿಕರ ಶೋಷಣೆಗೆ ಒಳಗಾಗ್ತಾರೆ ಅಂದಾಗ ಎದ್ದು ನಿಲ್ಲುವಂತ ಕೆಲಸವನ್ನು ಮಾಡಿದೆ. ವಿಶೇಷವಾಗಿ ಬೊಮ್ಮಾಯಿಯವರ ಕಾಲಘಟ್ಟದಲ್ಲಿ ಇದ್ದಕ್ಕಿದ್ದ ಹಾಗೇನೆ ಯಾವುದೋ ಒಂದು ಐಫೋನ್ ಕಂಪನಿಯ ಪ್ರಭಾವಕ್ಕೆ ಒಳಗಾಗಿ ಈ ರಾಜ್ಯದಲ್ಲಿದ್ದಂಥ ಕಾರ್ಖಾನೆಗಳ ಕಾಯ್ದೆಗೆ, ಫ್ಯಾಕ್ಟರೀಸ್ ಆಕ್ಟ್ ತಿದ್ದುಪಡಿಯನ್ನು ತೆಗೆದುಕೊಂಡು ಬಂದರು. ಬಹಳ ತುರಾತುರಿ ತೆಗೆದುಕೊಂಡು ಬಂದು ಮಂಡಿಸಿದಾಗ ಅದರಲ್ಲಿದ್ದಂಥ ಅಂಶ 8 ಗಂಟೆಯ ವರ್ಕಿಂಗ್ ಅವರ್ಸ್ ಅನ್ನ 12 ಗಂಟೆಗೆ ಏರಿಸಿ, ಅದು ಎಲ್ಲೂ ಕೂಡ ಇಲ್ಲ. 12 ಅವರ್ಸ್ ವರ್ಕಿಂಗ್ ಅವರ್ಸ್ ಎಲ್ಲೂ ಇಲ್ಲ, 8 ಗಂಟೆ ಮಾತ್ರ ಇದೆ. 8 ಗಂಟೆ ಅಂತ ಕೆಲಸ ಮಾಡಿದ್ರೆ ಓವರ್ ಟೈಮ್ ಅಂತೇಳಿ ಕನ್ಸಿಡರ್ ಮಾಡಿ ಡಬಲ್ the wages ಕೊಡ್ತಾ ಇದ್ರು. ಈಗ ಆ ಪರಿಸ್ಥಿತಿ ಇದೆ, ಅದನ್ನು ತಿದ್ದುಪಡಿಯನ್ನು ಮಾಡೋದು.
ಕಾರ್ಮಿಕರ ವಿರೋಧಿಯಾದಂಥ ಈ ನಿಲುವುಗಳನ್ನು ವಿರೋಧಿಸ್ತೇನೆ ನಾನು. ಇನ್ನೊಮ್ಮೆ 148 ದಿನಗಳ ಕಾಲ OPSಗೋಸ್ಕರ ಹೋರಾಟ ಮಾಡಬೇಕಾದ್ರೆ 5 ಜನ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಸ್ವತಃ ಮುಖ್ಯಮಂತ್ರಿಗಳು ನಾನು ಎಷ್ಟೇ ಬೇಡಿಕೊಂಡ್ರು ಬೊಮ್ಮಾಯಿಯವರು ಒಂದು ಸ್ಥಳದ ಭೇಟಿಯನ್ನು ಕೊಡಲಿಲ್ಲ. ಆ ಚಳುವಳಿ ಜಾಗದಲ್ಲಿ ಬಹಳ ದುಃಖಿತನಾದದ್ದು ನಾನು. ಯಾಕೆಂದ್ರೆ ಅದೇ ಸಂದರ್ಭದಲ್ಲಿ ತಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರಿ, ಅವರ ಮನೆಯ ಒಂದು ನಾಯಿ, ಪ್ರೀತಿಯ ನಾಯಿ ಸತ್ತೋಗ್ಬಿಡ್ತು. ಆ ಸತ್ತೋಗಿದ್ದಕ್ಕೆ ಆ ನಾಯಿಗೆ ಮುತ್ತಿಡುವಂತ ಕೆಲಸವನ್ನು ನಮ್ಮ ಮುಖ್ಯಮಂತ್ರಿ ಮಾಡಿದ್ರು. ನನ್ನ ಅವರ ವ್ಯಾಮೋಹದ ಬಗ್ಗೆ ನನ್ನ ಟೀಕೆ ಇಲ್ಲ, ಅದರ ತಿಥಿ ಸಮಾರಂಭಗಳನ್ನ ಮಾಡೋದು. ಆದರೆ ಅತ್ಯಂತ ಕಠಿಣವಾಗಿ ನೌಕರರು ಆತ್ಮಹತ್ಯೆ ಮಾಡಿಕೊಂಡಾಗ ಒಂದು ಸೌಜನ್ಯದ ಮಾತನ್ನು ಕೂಡ ಬೊಮ್ಮಾಯಿಯವರು ಮಾತಾಡಲಿಲ್ಲ. ಅಲ್ಲಿಗೆ ನೌಕರರು ನಾಯಿ ಪಾಲಿಗಿಂತ ಕಡೆಯಾಗಿ ಹೋದರು. ಆ ಹೋಲಿಕೆ ಆದರೆ ಅದೇ ಕಾಲಘಟ್ಟದಲ್ಲಿ ಇವೆಲ್ಲವೂ ಮನಸ್ಸಿನ ಮೇಲೆ ಅವರ ವಿರುದ್ಧವಾದಂತಹ ನಿಲುವನ್ನು ತೆಗೆದುಕೊಳ್ಳಕ್ಕೆ ಕಾರಣ ಆಯಿತು. ಆ ಥರ ನೌಕರರ ವಿಷಯ ಬಂದಾಗ ಕಠಿಣವಾಗಿ ನಿಲುವನ್ನು ತೆಗೆದುಕೊಳ್ತೇನೆ. ಈಗ NPS OPSನ ಬಗ್ಗೆ ನಮ್ಮ ಸರ್ಕಾರದ ಪ್ರಣಾಳಿಕೆಯನ್ನು ಹಾಕಿದೆ. ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಮಾನ್ಯ ಸಚಿವರಾದಂಥ ಮಧು ಬಂಗಾರಪ್ಪನವರೇ ಉಪಾಧ್ಯಕ್ಷರಾಗಿದ್ದಾರೆ. ಹಲವು ಗ್ಯಾರಂಟಿಗಳು ಈಡೇರಿಸಿದ ಜೊತೆಗೆ ಅದು ಕೂಡ ಈಡೇರುತ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. 7th pay commission pending ಇದೆ. ಬಹುಶಃ ಆಫ್ಟರ್ ಕೋಡ್ ಆಫ್ ಕಾಂಡಕ್ಟ್ ಅದು ಜಾರಿಗೆ ಬರಬಹುದು. 12 ಅವರ್ಸ್ ವರ್ಕಿಂಗ್ ಅವರ್ಸ್ ಇಂದ ಅದನ್ನು ಮಾಮೂಲಿನಂತೆ 8 ಗಂಟೆ ತರುವಂಥ ಪ್ರಯತ್ನ ಮಾಡೇ ಮಾಡ್ತೇವೆ. ಯಾಕೆಂದ್ರೆ ಆ ಪ್ರಿನ್ಸಿಪಲ್ಗೆ ಉಲ್ಟಾದಂಥ ನಿಲುವು 8 + 8 + 8 24 ಅವರ್ಸ್ ಅನ್ನ 3 ಭಾಗ 5 ಭಾಗ ಮಾಡಿ 8 ಗಂಟೆ ಕೆಲಸದ ವೇಳೆ, 8 ಗಂಟೆ ವಿಶ್ರಾಂತಿ, ಇನ್ನು 8 ಗಂಟೆನ ಸೋಷಿಯಲ್ ಆಕ್ಟಿವಿಟೀಸ್, ತಾನು ತನ್ನ ಕುಟುಂಬ ಸಮಾಜ ಅಂತೇಳಿ ವಿಂಗಡಣೆ ಮಾಡಿದಂಥ ಸೂತ್ರ ಇದು. ಜಿನೇವಾ ವರ್ಲ್ಡ್ ಕಾನ್ಫರೆನ್ಸ್ ಆದಂಥ ನಿರ್ಣಯಗಳು ಇವೆಲ್ಲ ವಿರುದ್ಧವಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನ ಬಡವರ ಪರ ಧೋರಣೆ ಹೊಂದಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಈಡೇರಿಸುತ್ತೆ ಅಂತಕ್ಕಂಥ ನಂಬಿಕೆ ಇದೆ. ವಿಶೇಷ ಮೊನ್ನೆ ಗ್ಯಾರಂಟಿ ಒಳಗೆ ಅತಿ ಹೆಚ್ಚು ಲಕ್ಷಾಂತರ ಮಹಿಳಾ ಉದ್ಯೋಗಿಗಳಿದ್ದಾರೆ. ಉಚಿತವಾಗಿ ಅವರು ಓಡಾಡೋದ್ರಿಂದ ಒಂಥರ ಎಕ್ಸ್ಟ್ರಾ ಟ್ರಾವೆಲಿಂಗ್ ಅಲವೆನ್ಸ್ ಅನ್ನು ಸರ್ಕಾರ ಅಪ್ರತ್ಯಕ್ಷ ಕೊಟ್ಟಂಗಾಯ್ತು. ನಮ್ಮೆಲ್ಲ ಮಹಿಳೆಯರು ಉದ್ಯೋಗಕ್ಕೆ ಹೋಗುವಾಗ ದೂರದ ತಾಲೂಕುಗಳಿಗೆ, ದೂರದ ಸ್ಥಳಗಳಿಗೆ ಗ್ಯಾರಂಟಿ ಬರೀ ಬಡವರಿಗೆ ಮಾತ್ರ ಆಗಿಲ್ಲ, ವಿದ್ಯಾವಂತ ಸಮೂಹ ಕೂಡ ಆಗಿದೆ. ಇಂಥ ಎಲ್ಲ ಹಿನ್ನೆಲೆಯಲ್ಲಿ ನಮಗೆ ಗೆಲ್ಲುವಂತ ಅವಕಾಶ ಇದೆ. ಮತ್ತು ವಿಶೇಷವಾಗಿ ನೌಕರರ ಸಮೂಹದ ನೇರ ಸಂಪರ್ಕ, ಅವರ ಪರ ಹೋರಾಟದ ಕಾರಣಗಳಿಗೋಸ್ಕರ ಇದೆ. ಅದರ ಲಾಭ ನನಗೂ ಮಂಜುನಾಥ್ ಅವರು, ಡಾಕ್ಟರ್ ಕೆ ಕೆ ಮಂಜುನಾಥ್ ಅವರು ಸಿಕ್ಕುತ್ತೆ, ಖಚಿತವಾಗಿ ಗೆಲ್ತೇವೆ ಅಂತಕ್ಕಂಥ ವಿಶ್ವಾಸ ಇದೆ. ಈ ಸಂದರ್ಭದಲ್ಲಿ ಕಾಲಾವಕಾಶ ಕಡಿಮೆ ಇರುತ್ತೆ. ತಮ್ಮ ಮೂಲಕ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಮತದಾರರನ್ನು, ವಿಶೇಷವಾಗಿ ದಕ್ಷಿಣ ಕನ್ನಡದಲ್ಲಿ 20,088 ಜನ ಎನ್ರೋಲ್ ಆಗಿದ್ದಾರೆ ಗ್ರಾಜ್ಯುಯೇಟ್.